ನಾವಿಲ್ಲಿ ಬಂದು 41 ವರ್ಷ ಆಯಿತು. ಅಲ್ಲಲ್ಲಿ ಬಾಡಿಗೆಗೆ ಇಟ್ಕೊಂಡಿದ್ದೀವಿ. ಏನೋ ಇಲ್ಲಿ ಹಾಕ್ತಾಯಿದ್ರು, ಮಣ್ಣು ಹಾಕ್ತಾಯಿದ್ರು, ನಾವು ಮಣ್ಣು ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಗುಡ್ಸ್ಲು ಹಾಕ್ಕೊಂಡಿದ್ದೀವಿ ಅಷ್ಟೇ. ಬಾಂಗ್ಲಾದೇಶದವ್ರು ಬಾಂಗ್ಲಾದೇಶದವ್ರು ಅಂದರೆ ಏನು ಮಾಡೋದು? ಎಲ್ಲ ಆಧಾರನೂ ಐತೆ ಇಲ್ಲಿ.
ನೀವು ಬಾಂಗ್ಲಾದೇಶದವರಾ?
ನಾವು ಕರ್ನಾಟಕದವರು.
ಅಲ್ಲ, ನಾವು ಕರ್ನಾಟಕ ಅವರು.
ಮತ್ತೆ ಯಾಕೆ ಬಾಂಗ್ಲಾದೇಶ ಅಂತ ಹೇಳ್ತಾ ಇದ್ದಾರೆ?
ಅವ್ರು ಹೇಳ್ತಾವ್ರೆ News ಬೇರೆ ಬೇರೆ, ಅದಕ್ಕೆ News ಕೊಡಲ್ಲ.
ಹಾಂ, ಹೇಳ್ತಾ ಇದ್ದಾರಲ್ಲ, ಇಲ್ಲಿ ಮುಸ್ಲಿಮರು ಇದ್ದಾರೆ. ಅವರು ಬಂದು ಏನು ಬಾಂಗ್ಲಾದೇಶದಿಂದ ಬಂದಿಲ್ಲ, ಅವರು ಇಲ್ಲಿ ಬೆಳೆದವ್ರೆ ಹುಟ್ಟು ಕರ್ನಾಟಕ ಅಲ್ಲೇ.
ಓಕೆ.
ಅವ್ರನ್ನು ಬಾಂಗ್ಲಾದೇಶ ಅಂದ್ಬಿಟ್ರೆ ಹೆಂಗೆ? ತಪ್ಪಲ್ವ ಅದು? ಈ ಥರ ನಾ ಹೇಳಿದ್ರೆ ಎಲ್ಲಿ ಹೋಗ್ತಾರೆ ನಮ್ಮ ಕರ್ನಾಟಕ ಜನ?
ಈಗ ನಿಮಗೆ ವಯಸ್ಸಾಗಿದೆ, ಮನೆ ಇಲ್ಲ, ಹೇಗೆ ಬೆಳಿಗ್ಗೆ ನಿಮ್ಮದು
ಇಲ್ಲ, ಮನೆ ಇಲ್ಲ, ಇಲ್ಲೇ ಇರ್ತೀವಿ.
ನೋಡಿ, ಕಣ್ಣು ಆಪರೇಷನ್ ಮಾಡಿಸ್ಕೊಂಡು 3 ತಿಂಗಳಾಗಿದೆ. ಹಿಂಗ್ ಚಳಿಯಲ್ಲಿ ಕುಂತವ್ರೆ.
ಅದೇ ಶೈಲಿಯಲ್ಲಿ ಸರ್ಕಾರ ನೋಡಿ ಒಂದು ಮಾನವೀಯತೆ ಇಲ್ಲದೆ ನಿಮ್ಮನ್ನ ಬೀದಿಗೆ ತಳ್ಳಿಬಿಟ್ಟಿದೆ.
ಹಾಂ, ತಳ್ಳಿದ್ದಾರೆ.
ಏನು ಹೇಳ್ತಾ ಇದ್ರಿ ನೀವು?
ಏನು ಮಾಡೋಕ್ಕಾಗುತ್ತೆ? ನಮ್ಮ ಹಣೆ ಬರ ಅಂತ ಕೂತಿದ್ದೀವಿ, ಹಾಕಿದ್ದೀವಿ.
ನೀವು ವೋಟ್ ಹಾಕಿದ್ದೀರಿ,
ವೋಟರ್ ID ಐತೆ, ರೇಷನ್ ಕಾರ್ಡ್ ಐತೆ.
ಹಾಂ, ಆದರೂ ಕೂಡ ಯಾರು ಕೂಡ ನಿಮ್ಮನ್ನ ಕೇಳೋಕ್ಕೆ ಬಂದಿಲ್ಲ.
ಹಾಂ ಹಾಂ, ನಾನೇನು ಬರ್ದು ಹಾಕಿಲ್ಲ, ನಮ್ಮ ಹುಡುಗಂದು ಅಲ್ಲೈತೆ.
ಹ್ಞೂ ಹ್ಞೂ.
ಏನು ಮಾಡೋಕ್ಕಾಗಲ್ಲ. ಈ ಪಾಟಲ್ಲಿ ಬಂದು ಇಲ್ಲಿ ಬಂದು ಇವಾಗ ಮನೆಗಳ್ಗೆ ಇದು ಮಾಡಿದಾಗ ಬಂದು ನಾವು ಹಾಕ್ಕೊಂಡಿದ್ದೀವಿ. ಅದಕ್ಕೆ ಮುಂಚೆನೆ
ಈಗ ನಿಮಗೆ ಮನೆ ಬೇಕಾ?
ನಮ್ಗೆ ಮನೆ ಬೇಕು.
ಸರ್ಕಾರಕ್ಕೆ ಆಗಿ ಮನವಿ ಮಾಡ್ತೀರಿ, ಮನೆ ಬೇಕಿತ್ತು.
ಹೌದು, ಮನೆ ಬೇಕು. ನಾವೆಲ್ಲಿ ಸತ್ತರೆ ನಮ್ಮನ್ನೆಲ್ಲ ಎತ್ಕೊಂಡೋಗಿ ಹಾಕ್ತಾರೆ, ಬೀದಿಯಲ್ಲಿ ಹಾಕ್ತಾರಾ? ಇವಾಗ ಬೀದಿಗೆ ಬಿಟ್ಟಿದ್ದೀರಾ, ನಾಳೆ ಸತ್ತರೆ ಬೀದಿಯಲ್ಲಿ ತಾನೇ ಹಾಕ್ಬೇಕು ನಮ್ಮನ್ನ. ಬೇರೆ ದೇಶದಲ್ಲಿ ನಮ್ದು ಯಾವುದೂ ಇಲ್ಲ, ನಾವು ಇಲ್ಲಿರೋರೆ, ನಮ್ಗೆ ಯಾವುದು ಒಂದು ಮನೆ ಇಲ್ಲ, ಒಂದು ಇದಿಲ್ಲ, ಏನೂ ಇಲ್ಲ.
ಊಟ ತಿಂಡಿ ಎಲ್ಲ ಏನು ಮಾಡ್ತೀರಿ ಈಗ?
ಅದೇ ಅವ್ರು ಕೊಡೋದು ತಿಂತಾ ಇದ್ದೀವಿ, ಬರೋರು ಕೊಡ್ತಾ ಇದ್ದಾರೆ, ತಿಂತಾ ಇದ್ದೀವಿ ಸರ್, ಅಷ್ಟೇ.
ಯಾರು ಕೊಡ್ತಾ ಇದ್ದಾರೆ?